ನಮಸ್ಕಾರ ವೀಕ್ಷಕ ಬಂಧುಗಳೇ, A V K life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಗುರುಪೂರ್ಣಿಮೆಯ ವಿಶೇಷ ವಿಡಿಯೋವೊಂದನ್ನು ಮಾಡ್ತಾ ಇದ್ದೇವೆ. ಗುರುಪೂರ್ಣಿಮೆಯ ಮಹತ್ವ ಎಂತಹದ್ದು, ಅದರ ಹಿನ್ನೆಲೆ ಏನು ನೀವು ತಿಳಿದುಕೊಳ್ಳಬೇಕಾ? ಹಾಗಿದ್ದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಯಾರೆಲ್ಲ ನಮ್ಮ ವಿಡಿಯೋವನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇಂದು ನಾವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಗುರುಪೂರ್ಣಿಮೆಯ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈ ದಿನ ನಾವೆಲ್ಲ ನಮ್ಮ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವಾಗಿದೆ. ಈ ದಿನವನ್ನು ವ್ಯಾಸ ಪೌರ್ಣಿಮೆ ಎಂದು ಕೂಡ ಕರೆಯಲಾಗುತ್ತದೆ. ಏಕೆಂದರೆ ಈ ದಿನ ಮಹರ್ಷಿ ವೇದವ್ಯಾಸರು ಜನಿಸಿದ ದಿನ. ಅವರು ವೇದಗಳನ್ನು ಸಂಹರಿಸಿ ಮಹಾಭಾರತವನ್ನು ರಚಿಸಿದ ಮಹಾನ್ ಋಷಿಯಾಗಿದ್ದಾರೆ. ಸ್ನೇಹಿತರೆ, ಅವರು ನಿಜವಾದ ಗುರುಗಳ ಪ್ರತೀಕ ಎಂದರೆ ತಪ್ಪಾಗಲಾರದು. ಬಂಧುಗಳೇ, ಗುರು ಎಂದರೆ ಅಂಧಕಾರದಿಂದ ಬೆಳಕಿಗೆ ಕರೆದೊಯ್ಯುವವನು ಎಂದರ್ಥ. ಗು ಅಂದರೆ ಅಂಧಕಾರ, ರು ಅಂದರೆ ಬೆಳಕು. ಗುರುವಿನ ಮಾರ್ಗದರ್ಶನ ನಮ್ಮ ಬದುಕಿನಲ್ಲಿ ದಾರಿದೀಪವಿದ್ದಂತೆ. ಗುರು ತೋರುವ ದಾರಿ ಜ್ಞಾನ, ಶಾಂತಿ ಮತ್ತು ಆತ್ಮಬಲದ ದಾರಿ. ಬಂಧುಗಳೇ, ಇಂದು ನಾವು ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಹಲವಾರು ಗುರುಗಳನ್ನು ಕಾಣುತ್ತೇವೆ. ಶಿಕ್ಷಕರು, ಪೋಷಕರು, ಯೋಗ ಗುರುಗಳು ಅಥವಾ ಜೀವನದ ಪಾಠಗಳನ್ನು ಕಲಿಸುವ ಸ್ನೇಹಿತರು, ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಒಂದಲ್ಲ ಒಂದು ಪಾಠವನ್ನು ನಮಗೆ ತಿಳಿಸಿಕೊಟ್ಟಿರುತ್ತಾರೆ. ನಾನು ವೈಯಕ್ತಿಕವಾಗಿ ನನ್ನ ಶಿಕ್ಷಕರಿಗೆ, ಗುರುಗಳಿಗೆ ಮತ್ತು ತಾಯಿಯೇ ಮೊದಲ ಗುರು ಎನ್ನುವಂತೆ ನನ್ನ ತಾಯಿಗೆ ಈ ದಿನ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರ ಮಾರ್ಗದರ್ಶನವಿಲ್ಲದೆ ನಾನು ಇಂದು ಇಲ್ಲಿ ಇರಲಿಲ್ಲ ಅನ್ನಿಸುತ್ತೆ. ಈ ವ್ಲಾಗ್ನ ಮೂಲಕ ನಾನು ಅವರಿಗೊಂದು ಸಣ್ಣ ಗೌರವ ಸಲ್ಲಿಸುತ್ತಿದ್ದೇನೆ. ಬಂಧುಗಳೇ, ಈ ಗುರುಪೂರ್ಣಿಮೆಯಂದು ಆಶ್ರಮಗಳಲ್ಲಿ, ಶಾಲೆಗಳಲ್ಲಿ, ಮನೆಗಳಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಪೂಜೆಯ ಮೂಲಕ ಗುರುಗಳನ್ನು ಸ್ಮರಿಸಲಾಗುತ್ತದೆ. ಈ ಹಬ್ಬ ಕೇವಲ ಆಚರಣೆಯಲ್ಲ ಬಂಧುಗಳೇ, ಅದು ಶಿಸ್ತು ಮತ್ತು ಕೃತಜ್ಞತೆಯನ್ನು ನೆನಪಿಸುವ ಒಂದು ಸಮಯವಾಗಿದೆ. ಈ ಪವಿತ್ರ ಗುರುಪೂರ್ಣಿಮೆಯಂದು ಎಲ್ಲರಿಗೂ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮ ಜೀವನದ ಗುರುಗಳು ಯಾವಾಗಲೂ ನಿಮ್ಮೊಂದಿಗೆ ಇರಲಿ. ನಾವು ಎಲ್ಲ ಸಮಯದಲ್ಲೂ ಬೆಳಕಿನ ದಾರಿಯಲ್ಲಿ ನಡೆಯುವವರು ಆಗೋಣ. ಸ್ನೇಹಿತರೆ, ನನ್ನ ತಾಯಿಯು ನನ್ನ ಮೊದಲನೇ ಗುರುವಾಗಿದ್ದಾರೆ. ಅವರ ಬಗ್ಗೆ ನಾನೊಂದೆರಡು ವಿಷಯಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬಂಧುಗಳೇ, ನಾನೀಗಾಗಲೇ ಹೇಳಿರುವಂತೆ ಈ ಗುರುಪೂರ್ಣಿಮೆಯ ವಿಶೇಷ ವ್ಲಾಗನ್ನು ನನ್ನ ಪ್ರಥಮ ಗುರುವಾದ ನಮ್ಮ ಅಮ್ಮನಿಗೆ ಅರ್ಪಿಸುತ್ತಿದ್ದೇನೆ. ಅಮ್ಮನು ನಾವು ಕಣ್ಣು ತೆರೆಯುವ ಮೊದಲೇ ನಾವು ಏನೆಂಬುದನ್ನು ತಿಳಿಸುವ ಗುರುವಾಗಿದ್ದಾಳೆ. ಅವಳು ಮಾತು ಕಲಿಸುತ್ತಾಳೆ, ನಡೆಯಲು ಸಹಾಯ ಮಾಡುತ್ತಾಳೆ. ಜೀವನದ ಮೊದಲ ಪಾಠವನ್ನು ಅವಳು ನಮಗೆ ನೀಡುತ್ತಾಳೆ. ಬಂಧುಗಳೇ, ಅವಳು ನಮ್ಮ ಮೊದಲ ಗುರು ಆಗಿದ್ದಾಳೆ. ಅಮ್ಮನ ಪ್ರೀತಿ ಅಪಾರ. ಅವಳ ಪ್ರತಿಯೊಂದು ನೋಟದಲ್ಲಿ ನಮಗೆ ಮಾರ್ಗದರ್ಶನವಿರುತ್ತದೆ. ನಮ್ಮ ಮೊದಲ ಗುರು ಅವಳು ಎಂಬುದು ನಿಜ. ಗುರುಪೂರ್ಣಿಮೆ ಎಂಬ ಈ ಪವಿತ್ರ ದಿನದಲ್ಲಿ ಎಲ್ಲ ಅಮ್ಮಂದಿರಿಗೂ ನನ್ನ ಪ್ರಣಾಮಗಳು. ಅವಳ ಪ್ರಭಾವವೇ ನಿಜವಾದ ಪ್ರೇರಣೆ. ನನ್ನ ಜೀವನದ ಮೊದಲನೆಯ ಗುರು ಅಮ್ಮ. ಅವಳ ಹಿತೋಪದೇಶ, ಅವಳ ತಾಳ್ಮೆ, ಅವಳ ಪ್ರೀತಿ ಇವೆಲ್ಲ ನನ್ನ ಬದುಕಿಗೆ ದಾರಿ ತೋರಿದವು. ಬಂಧುಗಳೇ, ಇವತ್ತು ನಾನು ಇದನ್ನೆಲ್ಲ ನಿಮಗೆ ಹೇಳಲು ಸಾಧ್ಯವಾಗುತ್ತಿರುವುದಾದರೆ ಅದು ನನ್ನ ಅಮ್ಮ, ಶಿಕ್ಷಕರು ಹಾಗೂ ಜೀವನದ ಗುರುಗಳ ಆಶೀರ್ವಾದದಿಂದ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಹಾಗೂ ನಾನಿರುವವರೆಗೂ ಅವರಿಗೆ ನಾನು ಕೃತಜ್ಞತೆಳು ಕೂಡ ಆಗಿದ್ದೇನೆ. ಬಂಧುಗಳೇ, ಒಂದು ಸಂದೇಶ, ಒಂದು ಪಾಠ, ಒಂದು ಸ್ಪರ್ಶವು ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಅಂತಹ ಬೆಳಕಿನ ಬದುಕನ್ನು ನೀಡಿದ ಪ್ರತಿಯೊಬ್ಬರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು ಹಾಗೂ ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸೋಣ. ಈ ಪವಿತ್ರ ದಿನದಂದು ನಿಮ್ಮ ಜೀವನದಲ್ಲಿನ ಎಲ್ಲ ಗುರುಗಳಿಗೂ ನೀವು ಸಹ ಕೃತಜ್ಞತೆಯನ್ನು ತೋರಿಸಿ. ಅವರು ಇರುವಾಗ ಗೌರವಿಸಿ, ಹಾಗೆ ಇಲ್ಲದಿದ್ದರೆ ಅವರಿಗಾಗಿ ಪ್ರಾರ್ಥಿಸಿ. ಹೆಚ್ಚು ಹೆಚ್ಚು ಕಲಿಯೋಣ, ಹೆಚ್ಚು ಹೆಚ್ಚು ಬೆಳೆಯೋಣ, ಹೆಚ್ಚನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳೋಣ. ಬಂಧುಗಳೇ, ಈ ವ್ಲಾಗ್ ನಿಮಗೆ ತುಂಬಾ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಕಡೆಯದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಂಧುಗಳೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನೊಂದಿಗೆ ಶೇರ್ ಮಾಡಿ. ಮತ್ತೊಂದು ವಿಶೇಷವಾದ ವ್ಲಾಗ್ನ ಮೂಲಕ ಸಿಗೋಣ ಬಂಧುಗಳೇ. ಧನ್ಯವಾದಗಳು.